ನಮಸ್ಕಾರ ಸ್ನೇಹಿತರೆ, ನನ್ನ Alemaari ವಾಹಿನಿಗೆ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಸ್ವಾಗತ. ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡುತ್ತಿರುವ ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ನಾನು ಈ ದಿನ ಬಂಡೆ ಮಹಾಕಾಳಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಈ ದೇವಸ್ಥಾನ ಎಲ್ಲಿದೆ, ಹೇಗೆ ಹೋಗಬೇಕು, ಈ ದೇವಾಲಯದ ವಿಶೇಷತೆ ಏನು ಎನ್ನುವ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. Bande Mahakali temple ಇದು Bengaluru ಇನ ಬಸವನಗುಡಿಯ Gavipuram Guttahalli ಯಲ್ಲಿದೆ. Bengaluru ಇನ ಮುಖ್ಯ ಬಸ್ ಸ್ಟೇಷನ್ ಮೆಜೆಸ್ಟಿಕ್ಕಿಂದ ಈ ಒಂದು ದೇವಾಲಯ ಐದು ಕಿಲೋಮೀಟರ್ ದೂರದಲ್ಲಿದೆ. ಮೆಜೆಸ್ಟಿಕ್ ಅಥವಾ ಮಾರ್ಕೆಟಿಂದ ಇಲ್ಲಿಗೆ ಸಾಕಷ್ಟು ಬಸ್ ಬರೋದಿಲ್ಲ, ಬಟ್ ಆಗೊಂದು ಈಗೊಂದು ಬರುತ್ತೆ. ಅದು ಕೆಂಪೇಗೌಡ ಈಜುಕೊಳ ನೋಡಿ, ಇಲ್ಲಿ ಬಸ್ ನಿಂತಿದೆಯಲ್ಲ, ಇಲ್ಲಿ ಸ್ಟಾಪ್ ಕೊಡುತ್ತೆ. ನೀವೇನಾದರೂ ಬಸ್ಸಲ್ಲಿ ಬರೋದಾದರೆ ಆಶ್ರಮ ಅಥವಾ ಸಿಂಡಿಕೇಟ್ ಬ್ಯಾಂಕ್ ಸ್ಟಾಪ್, ಅಲ್ಲಿ ಬಸ್ಸನ್ನು ಇಳ್ಕೊಂಡು ನೀವು ಆಟೋದಲ್ಲಿ ಬರಬಹುದು ಅಥವಾ ನಡ್ಕೊಂಡು ಬರಬಹುದು. ಸುಮಾರು ಒಂದು ಕಿಲೋಮೀಟ್ರ್ ಆಗುತ್ತೆ. ಇನ್ನು ನೀವು ಸ್ವಂತ ವಾಹನದಲ್ಲಿ ಬಂದರೆ ಇಲ್ಲಿ ಒಳ್ಳೆ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಪಾರ್ಕಿಂಗ್ ಉಚಿತವಾಗಿರುತ್ತೆ, ಯಾವುದೇ ಚಾರ್ಜಸ್ ಇರಲ್ಲ. ಇಲ್ಲಿ ದೇವಿಗೆ ನಿಂಬೆಹಣ್ಣಿನ ದೀಪ ಹಚ್ಚುವುದು ತುಂಬ ವಿಶೇಷ. ಈ ದೇವಾಲಯದ ಮುಂಭಾಗದಲ್ಲೇ ಹಲವಾರು ಅಂಗಡಿಗಳಿದೆ. ಇಲ್ಲಿ ಹೂವು, ಹಣ್ಣು, ನಿಂಬೆಹಣ್ಣು, ತುಪ್ಪ ಎಲ್ಲ ಸಿಗುತ್ತೆ. ಬನ್ನಿ ಈಗ ದೇವಾಲಯದ ಒಳಗೆ ಹೋಗೋಣ. ಈ ಒಂದು ದೇವಾಲಯ ಬಹಳ ಪುರಾತನವಾದ ದೇವಾಲಯ ಅಂತ ಹೇಳಲಾಗುತ್ತೆ. Bengaluru ನಿರ್ಮಾಣವಾಗುವ ಮೊದಲೇ ಈ ದೇವಾಲಯ ಅಸ್ತಿತ್ವದಲ್ಲಿತ್ತು ಎಂದು ಹೇಳುತ್ತಾರೆ. ಸಾಕಷ್ಟು ಎತ್ತೆತ್ತರವಾದ ಕಟ್ಟಡಗಳೊಂದಿಗೆ, ಉದ್ಯಾನವನಗಳೊಂದಿಗೆ ಸಿಲಿಕಾನ್ ಸಿಟಿ ಎಂದೇ ಖ್ಯಾತವಾಗಿರುವ Bengaluru ಸಾವಿರಾರು ಪುರಾತನ ದೇವಾಲಯಗಳ ನೆಲವೀಡು ಅಂದರೆ ತಪ್ಪಾಗಲ್ಲ. Bengaluru ಇನಲ್ಲಿ ಹಲವಾರು ಶಕ್ತಿ ದೇವತೆಗಳು ನೆಲೆ ನಿಂತಿದ್ದಾರೆ. ಅದರಲ್ಲಿ ತುಂಬ ಸುಪ್ರಸಿದ್ಧವಾಗಿರುವಂತಹ ಒಂದು ಕ್ಷೇತ್ರ ಅಂದರೆ ಈ bande mahakali ಕ್ಷೇತ್ರ. ಈ ದೇವಾಲಯ Gavipuram Guttahalli ಯಲ್ಲಿರುವ Kempabudhi ಕೆರೆಯ ದಡದ ಮೇಲೆ ಒಂದು ಬೆಟ್ಟವಿದ್ದು ಆ ಬೆಟ್ಟದ ಮೇಲೆ ಇದೆ. ನಾನು ಈ ದೇವಾಲಯಕ್ಕೆ ಶುಕ್ರವಾರದ ದಿನ ಬಂದಿದ್ದೀನಿ. ಬಹಳನೇ ರಶ್ ಇದೆ.
ಇನ್ನು ಪ್ರತಿಯೊಂದು ದೇವಾಲಯಕ್ಕೂ ಕೂಡ ಅದರದೇ ಆದ ಒಂದು ಹಿನ್ನೆಲೆ ಇರುತ್ತೆ. ಅದೇ ರೀತಿ ಈ ದೇವಾಲಯಕ್ಕೂ ಕೂಡ ಒಂದು ಹಿನ್ನೆಲೆ ಇದೆ. ಬಹಳ ಹಿಂದೆ ಅಂದರೆ ಸುಮಾರು ಸಾವಿರದ ಐನೂರ ಒಂಬತ್ತರಲ್ಲಿ ನಂಜಮ್ಮ ಎಂಬಾಕೆ ಈ ಒಂದು ಸ್ಥಳದಲ್ಲಿ ಕುರಿಯನ್ನು ಮೇಯಿಸ್ತಿರ್ತಾಳಂತೆ. ಆ ಸಂದರ್ಭದಲ್ಲಿ ಆಕೆಗೆ ಇದ್ದಕ್ಕಿದ್ದಂತೆ ಒಂದು ಹೆಣ್ಣು ಧ್ವನಿಯು ಕೇಳಿಸುತ್ತಂತೆ. ಆಗ ನಂಜಮ್ಮ ಭಯದಿಂದ ಈ ಧ್ವನಿ ಯಾರದ್ದು ಎಂದು ಕೇಳಿದಾಗ ಧ್ವನಿಯು ತಾನು ಮಹಾಕಾಳಿ, ನನಗೆ ಪೂಜೆ ಕೈಂಕರ್ಯಗಳು ನಡೆಯಬೇಕು ಎಂದು ಹೇಳುತ್ತದೆ. ಮೊದಲಿಗೆ ನಂಜಮ್ಮ ಏನು ಅನ್ಕೋತಾಳೆ ಅಂದರೆ, ಇದು ಯಾವುದೋ ಪಡ್ಡೆ ಹುಡುಗರ ಧ್ವನಿ ಇರಬೇಕು, ನನ್ನನ್ನು ಆಟ ಆಡಿಸೋದಕ್ಕೆ ಹೀಗೆ ಮಾಡ್ತಿದ್ದಾರೆ ಅಂತ ತಿಳ್ಕೊತಾಳೆ. ಮತ್ತು ಅದರ ಬಗ್ಗೆ ಅವಳು ಹೆಚ್ಚು ಗಮನ ಕೊಡೋದಕ್ಕೆ ಹೋಗಲ್ಲ, ಅದನ್ನು ನಿರ್ಲಕ್ಷ್ಯ ಮಾಡ್ತಾಳೆ. ಆದರೆ ಮತ್ತೆ ಒಂದು ವಾರದ ಬಳಿಕ ಪುನಃ ಅದೇ ರೀತಿಯ ಧ್ವನಿ ಅವಳಿಗೆ ಮತ್ತೆ ಕೇಳಿಸುತ್ತೆ. ಆಗ ಅವಳು ತಕ್ಷಣವೇ ಹೋಗಿ ಗ್ರಾಮಸ್ಥರಿಗೆ ಈ ಒಂದು ವಿಷಯವನ್ನು ತಿಳಿಸ್ತಾಳೆ. ಅನಂತರ ಗ್ರಾಮಸ್ಥರೆಲ್ಲ ಬಂದು ಈ ಒಂದು ಪ್ರದೇಶದಲ್ಲಿ ಹುಡುಕಾಡಿದಾಗ ಇಲ್ಲಿ ಅವರಿಗೆ ಮೂರು ಅಡಿ ಎತ್ತರದ ಬಂಡೆಯೊಂದು ಕಾಣಸಿಗುತ್ತೆ. ಆ ಒಂದು ಬಂಡೆಯನ್ನು ನೋಡಿದಾಗ ಆ ಬಂಡೆಯ ಮೇಲೆ ಮಹಾಕಾಳಿ ಅಮ್ಮನವರ ರೂಪ ಕಂಡುಬರುತ್ತೆ. ಇದರಿಂದ ಗ್ರಾಮಸ್ಥರು ಸಂತಸಗೊಂಡು ಅಂದಿನಿಂದ ಆಕೆಯನ್ನು ಪೂಜಿಸ್ತಾರೆ. ಮತ್ತು ಬಂಡೆಯ ಮೇಲೆ ದೇವಿಯ ರೂಪವನ್ನು ನೋಡಿದ ಅವರು ಈ ಒಂದು ದೇವಿಗೆ bande mahakali ಎಂದು ಕರೆಯುತ್ತಾರೆ. ಅಂದಿನಿಂದ ಈ ದೇವಿಗೆ bande mahakali ಎಂಬ ಹೆಸರು ಬಂತು. ಬನ್ನಿ ಈಗ ದೇವಾಲಯದ ಒಳಗಡೆ ಹೋಗೋಣ. ದೇವಾಲಯದ ಒಳಗಡೆ ಹೋಗ್ತಿದ್ದಾಗೆ ಬಲಭಾಗದಲ್ಲಿ ನಲ್ಲಿ ಇದೆ. ಅಲ್ಲಿ ಕೈಕಾಲು ತೊಳ್ಕೊಂಡು ಹಾಗೆ ದೇವಾಲಯಕ್ಕೆ ಹೋಗೋಣ. ದೇವಾಲಯ ತುಂಬಾ ವಿಶಾಲವಾಗಿದೆ. ದೇವಾಲಯದ ಎಡಭಾಗಕ್ಕೆ ಹೋಗ್ತಿದ್ದಾಗೆ ಮೊದಲಿಗೆ ಮೊಸರು ಕಂಬ ಮತ್ತು ತ್ರಿಶೂಲವನ್ನು ನೋಡಬಹುದು. ಇಲ್ಲಿ ಎಲ್ಲರೂ ದೃಷ್ಟಿಯನ್ನು ತಗೊಂಡು ನಿಂಬೆಹಣ್ಣನ್ನು ಆ ಒಂದು ತ್ರಿಶೂಲಕ್ಕೆ ಚುಚ್ಚಿದ್ದಾರೆ. ಹೀಗೆ ಚುಚ್ಚೋದ್ರಿಂದ ನಮ್ಮ ದೃಷ್ಟಿ ನಿವಾರಣೆ ಆಗುತ್ತೆ ಅನ್ನುವ ನಂಬಿಕೆ ಇದೆ. ಇಲ್ಲಿ ದೇವಿಗೆ ನಿಂಬೆಹಣ್ಣಿನ ದೀಪ ಹಚ್ಚುವುದು ತುಂಬಾ ವಿಶೇಷ. ತಮ್ಮ ಮನಸ್ಸಿನ ಕೋರಿಕೆಗಳನ್ನು ದೇವಿಯ ಬಳಿ ಹೇಳಿಕೊಂಡು ಅದು ಈಡೇರಲಿ ಎಂದು ಮೂರು ವಾರ, ಐದು ವಾರ, ಒಂಬತ್ತು ವಾರಗಳು ದೀಪಗಳನ್ನು ಹಚ್ಚಲಾಗುತ್ತೆ. ಮೊದಲಿಗೆ ಇಲ್ಲಿ ಗುಡಿಯನ್ನು ಬೆಂಗಳೂರಿನ ಸಂಸ್ಥಾಪಕರಾದ ಕೆಂಪೇಗೌಡರು ಕಟ್ಟಿಸಿದ್ದರು ಅಂತ ಹೇಳಲಾಗುತ್ತೆ. ಕ್ರಿಸ್ತಶಕ ಸುಮಾರು ಸಾವಿರದ ಐನೂರ ಇಪ್ಪತ್ತು ಇಪ್ಪತ್ತೊಂದರ ಸುಮಾರಿನಲ್ಲಿ ಇನ್ನು ಕೆಂಪೇಗೌಡರು ಬೆಂಗಳೂರಿನ ನಾಲ್ಕು ಭಾಗದಲ್ಲಿ ಕಾವಲು ಗೋಪುರವನ್ನು ಕಟ್ಟಬೇಕು ಅಂದ್ಕೊಂಡು ಲಾಲ್ಬಾಗ್, ಸ್ಯಾಂಕಿ ಟ್ಯಾಂಕಿ, ಅಲಸೂರು ಮತ್ತು ಈ ಬಂಡೆ ಮಹಂಕಾಳಿ ದೇವಾಲಯದ ಪಕ್ಕದ ಜಾಗವನ್ನು ಆಯ್ಕೆ ಮಾಡಿರ್ತಾರೆ. ಹೀಗೆ ಆಯ್ಕೆ ಮಾಡಿದ ಸ್ಥಳದ ಗುರುತಿಗಾಗಿ ಅಲ್ಲಿ ಎತ್ತಿನ ಬಂಡಿಯನ್ನು ನಿಲ್ಲಿಸ್ತಾರಂತೆ. ಈ ದೇವಾಲಯದ ಪಕ್ಕದಲ್ಲಿ ಎತ್ತಿನ ಬಂಡಿಯನ್ನು ನಿಲ್ಲಿಸಿದ್ದರಿಂದ ಈ ದೇವಾಲಯಕ್ಕೆ bandi mahakali ಎಂಬ ಹೆಸರು ಬಂತು ಅಂತ ಕೂಡ ಹೇಳ್ತಾರೆ. ಕೆಂಪೇಗೌಡರು ನಿರ್ಮಿಸಿದಂತಹ ಈ ಕಾವಲು ಗೋಪುರವನ್ನು ಈಗಲೂ ದೇವಾಲಯದ ಸಮೀಪದಲ್ಲಿ ನಾವು ನೋಡಬಹುದು. ಗೋಪುರವನ್ನು ಕಟ್ಟಿದ ಕೆಂಪೇಗೌಡರು ಈ ಒಂದು ಸ್ಥಳಕ್ಕೆ ಬಂದಾಗ ಅಮ್ಮನವರು ನನಗೆ ಗುಡಿಯನ್ನು ಕಟ್ಟಿಸು ಎಂದು ಆಜ್ಞೆ ಮಾಡಿದರಂತೆ. ಆಗ ಆಧುನಿಕ Bengaluru ನ್ನು ನಿರ್ಮಿಸುವಾಗ ದೇವಿಗೆ ಕೆಂಪೇಗೌಡರು ಒಂದು ದೇಗುಲವನ್ನು ಕಟ್ಟಿಸಿದ್ದರು. ಇತ್ತೀಚಿನ ದಿನಗಳಲ್ಲಿ ಈ ದೇವಾಲಯ ಜೀರ್ಣೋದ್ಧಾರಗೊಂಡಿದ್ದು ಒಂದು ಭವ್ಯ ಮಂದಿರವಾಗಿ ನಿರ್ಮಾಣಗೊಂಡಿದೆ. ಎಲ್ಲ ದೇವಾಲಯದಲ್ಲೂ ನಾವು ಹೋದರೆ ಮೊದಲಿಗೆ ಗಣಪನ ದರ್ಶನವನ್ನು ಮಾಡ್ತೀವಿ. ಇಲ್ಲೂ ಕೂಡ ಗಣಪತಿಗೆ ಒಂದು ಪುಟ್ಟ ಗುಡಿ ಇದೆ. ಬನ್ನಿ ಗಣಪನ ದರ್ಶನವನ್ನು ಮಾಡೋಣ. ಗಣಪತಿಯ ದರ್ಶನ ಮಾಡ್ಕೊಂಡು ಮುಂದಕ್ಕೆ ಬರ್ತಿದ್ದಾಗೆ ನಾಡಮಾರಮ್ಮ, ಅನಂತರ ಕರುಮಾರಿಯಮ್ಮನ ದರ್ಶನ ಮಾಡ್ಕೊಂಡು ಬಂದರೆ ಇಲ್ಲಿ ಬನ್ನಿ ಮಹಂಕಾಳಿ ಅಮ್ಮನವರ ಒಂದು ಪುಟ್ಟ ದೇವಾಲಯ ಇದೆ. ಜನ ತುಂಬಾ ರಶ್ ಇದ್ದಿದ್ದರಿಂದ ನಾನು ವಿಗ್ರಹದ ಒಂದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬನ್ನಿ ಮಹಂಕಾಳಿ ಅಮ್ಮನವರ ದರ್ಶನ ಮುಗಿಸಿ ಮುಂದಕ್ಕೆ ಬರ್ತಿದ್ದಾಗೆ ಅಲ್ಲಿ ತಡೆ ಮಂತ್ರಿಸುವ ಸ್ಥಳ ಅಂತ ಇದೆ. ಅಲ್ಲಿ ತಡೆ ಮಂತ್ರಿಸ್ಕೊಂಡು ಮುಂದೆ ಹೋದರೆ ಇಲ್ಲಿ ಮೆಟ್ಟಲತ್ತಿ ಮೇಲೆ ಹೋದರೆ ಅಲ್ಲಿ ತಡೆಯನ್ನು ಹೊಡಿತಾರೆ. ಅನಂತರ ಪಕ್ಕದಲ್ಲೇ ಮುನೇಶ್ವರ ಸ್ವಾಮಿ ಗುಡಿ ಇದೆ. ಹೀಗೆ ಮುನೇಶ್ವರ ಸ್ವಾಮಿ ಗುಡಿಯನ್ನು ನೋಡಿಕೊಂಡು ದೇವಾಲಯದ ಮುಂಭಾಗಕ್ಕೆ ಬರ್ತಿದ್ದಾಗೆ ಅಲ್ಲಿ ಸುಬ್ರಹ್ಮಣ್ಯನ ಒಂದು ಪುಟ್ಟ ಗುಡಿ ಇದೆ. ಆ ಪಕ್ಕದಲ್ಲೇ ಸೀರೆಗಳನ್ನು ಇಟ್ಟಿರ್ತಾರೆ. ಇದು ದೇವರಿಗೆ ಉಡಿಸಿದಂತಹ ಸೀರೆಗಳಂತೆ. ಬೇಕು ಅಂದರೆ ತಗೋಬಹುದು ದುಡ್ಡು ಕೊಟ್ಟು. ದೇವಾಲಯವನ್ನು ಒಂದು ಸುತ್ತ ಹಾಕ್ಕೊಂಡು ಮುಂದೆ ಬಂದ್ವಿ. ಆ ಒಂದು ಮೊಸರಿನ ಕಂಬ ಮತ್ತು ತ್ರಿಶೂಲ ಇರುವಂತಹ ಜಾಗದಲ್ಲಿ ಪಕ್ಕದಲ್ಲಿಯೇ ಒಂದು ಪುಟ್ಟ ಗುಡಿ ಇದೆ. ಅಲ್ಲಿ ಕಾಟೇರಮ್ಮ ದೇವಿಯ ಮೂರ್ತಿಯನ್ನು ನೋಡಬಹುದು. ಹಾಗೆ ಸ್ವಲ್ಪ ಮುಂದೆ ಬಂದರೆ ದೇವಿಯ ಉತ್ಸವ ಮೂರ್ತಿಗಳನ್ನು ನೋಡಬಹುದು.
ಉತ್ಸವ ಮೂರ್ತಿಗಳ ಪಕ್ಕದಲ್ಲಿ ಸಾಯಿಬಾಬಾನ ಪುಟ್ಟ ಗುಡಿ ಇದೆ. ಸಾಯಿಬಾಬಾ ಗುಡಿಯ ಪಕ್ಕದಲ್ಲಿ ಒಂದು ಅಂಗಡಿ ಇದೆ. ಇಲ್ಲಿ ಪೂಜಾ ಸಾಮಾನು ಮತ್ತು ತಡೆ ಸಾಮಾನು ಎರಡು ಸಿಗುತ್ತೆ. ನೋಡಿ, ಈಗ ಬಂದು bande mahakali ದೇವಿಯನ್ನು ನೋಡೋದಕ್ಕೆ ಲೈನಲ್ಲಿ ನಿಂತ್ಕೊಂಡ್ವಿ. ತುಂಬಾ ರಶ್ ಇದೆ. ಈ ದೇವಾಲಯದಲ್ಲಿ ಮುಖ್ಯವಾಗಿ ತಡೆ ಒಡೆಯಲಾಗುತ್ತೆ. ತಡೆ ಒಡೆಯುವುದು ಎಂದರೆ ನಮಗೆ ಕೆಲಸ ಕಾರ್ಯಗಳಲ್ಲಿ ಉಂಟಾಗುವ ಅಡಚಣೆಗಳನ್ನು ಪುಡಿ ಮಾಡುವುದು ಎಂದರ್ಥ. ಈ ಒಂದು ವಿಧಿಗಳನ್ನು ಹುಣ್ಣಿಮೆ ಮತ್ತು ಅಮಾವಾಸ್ಯೆಗಳಲ್ಲಿ ಮಾಡಲಾಗತ್ತೆ. ಆ ದಿನ ದೇವಿಗೆ ವಿಶೇಷ ಶಕ್ತಿ ಇರುತ್ತದೆ ಎನ್ನುವ ನಂಬಿಕೆ ಇರೋದ್ರಿಂದ ಹೆಚ್ಚಿನ ಜನ ಇಲ್ಲಿಗೆ ಬರ್ತಾರೆ. ವಿದ್ಯಾಭ್ಯಾಸದಲ್ಲಿ, ವ್ಯಾಪಾರ ವ್ಯವಹಾರಗಳಲ್ಲಿ ಆಗುವ ಅಡಚಣೆ, ಆರೋಗ್ಯ ಸಮಸ್ಯೆ, ವಿವಾಹ ಸಮಸ್ಯೆ, ಹೀಗೆ ಅನೇಕ ಸಮಸ್ಯೆಗಳಿಗೆ ಈ ಒಂದು ದೇವಾಲಯಕ್ಕೆ ಬಂದು ತಡೆಯನ್ನು ಒಡೆಸುವುದರಿಂದ ನಿವಾರಣೆ ಆಗತ್ತೆ ಅನ್ನುವುದು ಜನರ ನಂಬಿಕೆ. ಅಲ್ಲದೆ ತಡೆ ಒಡೆಸೋದ್ರಿಂದ ಕೆಟ್ಟ ದೃಷ್ಟಿ, ಮಾಟ ಮಂತ್ರ, ವಶೀಕರಣ ಮುಂತಾದವುಗಳನ್ನು ತಡೆಯಬಹುದು ಎನ್ನುವ ನಂಬಿಕೆಯೂ ಇದೆ. ಇನ್ನು ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆಗಳಲ್ಲಿ ಇಲ್ಲಿ ನಡೆಸುವಂತಹ ಅಭಿಷೇಕ ಬಹಳ ವಿಶೇಷ. ಆ ಸಮಯದಲ್ಲಿ ಭಕ್ತಾದಿಗಳನ್ನು ದೇವಾಲಯದ ಗರ್ಭಗುಡಿಗೆ ಬಿಟ್ಟು ತಾಯಿಯ ಪಾದ ಸ್ಪರ್ಶಿಸಿ ಕೂರಿಸಿ ನಂತರ ದೇವರಿಗೆ ಅಭಿಷೇಕ ಮಾಡಲು ದೇವರ ಅಭಿಷೇಕದ ನೀರು ಭಕ್ತರ ತಲೆಯ ಮೇಲೆ ಬೀಳುತ್ತೆ. ಇದು ಈ ದೇವಾಲಯದ ವಿಶಿಷ್ಟ ಆಚರಣೆ. ನಾನು ಕೂಡ ಇಲ್ಲಿಗೆ ಬಂದಿರೋದು ಶುಕ್ರವಾರನೇ. ನೋಡಿ, ಒಬ್ಬೊಬ್ಬರೇ ಗರ್ಭಗುಡಿಯೊಳಗಡೆ ಹೋಗ್ತಾ ಇದ್ದಾರೆ. ದೇವಿಯ ಪಾದವನ್ನು ಸ್ಪರ್ಶಿಸಿ ಕೂತಾಗ, ನೀರನ್ನು ದೇವಿ ಮೇಲೆ ಹಾಕಿದಾಗ ಅದು ನಮ್ಮ ಮೇಲೆ ಬೀಳುತ್ತೆ. ತಾಯಿಯ ಪಾದವನ್ನು ಸ್ಪರ್ಶಿಸಿ ನಾವು ಕೂತಾಗ ಆ ಸಮಯದಲ್ಲಿ ನಮ್ಮ ತಲೆಯ ಮೇಲೆ ಬೀಳುವ ಆ ನೀರಿನ ಒಂದು ಶಕ್ತಿ ನಿಜಕ್ಕೂ ಒಂದು ರೀತಿಯ ಧನಾತ್ಮಕ ಭಾವನೆಯನ್ನು ಉಂಟು ಮಾಡುತ್ತೆ. ಹೀಗೆ ಒಂಬತ್ತು ವಾರಗಳು ದೇವಿಯ ಅಭಿಷೇಕದ ನೀರನ್ನು ನಮ್ಮ ದೇಹದ ಮೇಲೆ ಪ್ರೋಕ್ಷಿಸಿಕೊಂಡಾಗ ನಮ್ಮ ಜೀವನದಲ್ಲಿ ಎಂಥದ್ದೇ ಕಷ್ಟವಿದ್ದರೂ ಕೂಡ ಅದು ಪರಿಹಾರವಾಗುವುದು ಶತಸಿದ್ಧ ಎಂದು ಇಲ್ಲಿಗೆ ಬರುವ ಭಕ್ತರು ಹೇಳುತ್ತಾರೆ. ಅಭಿಷೇಕ ಬೆಳಗ್ಗೆ ಏಳು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಇರುತ್ತೆ. ಚತುರ್ಭುಜೆಯಾಗಿರುವ ದೇವಿ ಅಭಯ, ಪರಶು, ಢಮರು, ವರದ ಮುದ್ರೆಯೊಂದಿಗೆ ಪ್ರಸನ್ನವದನಳಾಗಿ ದರ್ಶನವನ್ನು ನೀಡುತ್ತಿದ್ದಾಳೆ. ಸಾಮಾನ್ಯವಾಗಿ ಮಹಾಕಾಳಿ ಎಂದರೆ ಸಾಕು ರೌದ್ರ ಸ್ವರೂಪದವಳಾಗಿರುತ್ತಾಳೆ. ಆದರೆ ಇಲ್ಲಿನ ಅಚ್ಚರಿ ಏನೆಂದರೆ ಈ ದೇವಾಲಯದಲ್ಲಿನ ಮಹಾಕಾಳಿಯು ಸೌಮ್ಯ ಸ್ವರೂಪದಲ್ಲಿ ನಿಂತು ಬರುವ ಭಕ್ತರಿಗೆ ದರ್ಶನವನ್ನು ನೀಡುತ್ತಿದ್ದಾಳೆ.
ನವರಾತ್ರಿಯಲ್ಲಿ ದೇವಿಗೆ ವಿಶೇಷ ಅಲಂಕಾರವಿರುತ್ತದೆ. ನಿಮಗೂ ಸಮಯ ಸಿಕ್ಕಿದ್ರೆ ಈ ದೇವಾಲಯಕ್ಕೆ ಒಮ್ಮೆ ಭೇಟಿ ನೀಡಿ. ವಿಶೇಷವಾಗಿ ಶುಕ್ರವಾರ ಮಂಗಳವಾರಗಳಲ್ಲಿ ಭೇಟಿ ನೀಡಿ. ದೇವಾಲಯದಿಂದ ಹೊರಬಂದಾಗ ಮುಂಭಾಗದಲ್ಲಿ ತೀರ್ಥ ಪ್ರಸಾದ ವಿನಿಯೋಗ ಇರುತ್ತೆ.
ದೇವಾಲಯದಿಂದ ಹೊರಗೆ ಬರ್ತಿದ್ದಾಗೆ ಎಡಭಾಗಕ್ಕೆ ಹೋದರೆ ಕೆಂಪೇಗೌಡರು ನಿರ್ಮಿಸಿರುವಂತಹ ಕಾವಲು ಗೋಪುರವನ್ನು ನೋಡಬಹುದು.
ಈ ವಿಡಿಯೋ ನೋಡಿದ ನಿಮಗೆಲ್ಲ ಆ ತಾಯಿಯ ಆಶೀರ್ವಾದ ಲಭಿಸಲಿ.